ಎಲ್ಲರಿಗೂ ನಮಸ್ಕಾರ. ನಾನು ಕಿರಣ್ ವಿ, ಘಟಕ 20, BMTC. High court ಹಾಗೂ ಸುಪ್ರೀಂ ಕೋರ್ಟ್ನ ಖ್ಯಾತ ಪ್ರಖ್ಯಾತ ವಕೀಲರು ಅಂತ ಹೇಳಿಕೊಳ್ಳುವಂಥ ಸನ್ಮಾನ್ಯ ಶ್ರೀ ಶಿವರಾಜ್ HP ಸಾಹೇಬ್ರೆ, ತಾವು ನಿನ್ನೆ ವಿಡಿಯೋ ಮಾಡ್ತಾ ಒಂದು ಮಾತು ಹೇಳ್ತೀರಿ, ಕೇಸ್ ಬಗ್ಗೆ ನನ್ನನ್ನು ದೂರವಾಣಿ ಮೂಲಕ ಫೋನ್ ಮಾಡಿ ಕೇಳ್ತಾನೆ ಅಂತ. ನನ್ನ ಹೆಸರು ಉಲ್ಲೇಖ ಮಾಡಿಲ್ಲ. ನಾನು ನಿನ್ನೆ ಅದನ್ನು ಎಡಿಟ್ ಮಾಡಿ ಸ್ಟ್ರಗಲ್ ಹಾಕಿ ನನ್ನ ಹೆಸರು ಕಿರಣ್ ಅಂತ ತಾವು ಮಾತಾಡಂಗಿದ್ರೆ ಮಾತಾಡಿ ಅಂತ ನಾನು ನಿನ್ನೆ ಹಾಕಿದೆ. ತಾವು ಅದು ಯಾರು ತಮ್ಮಿಂದ ಯಾರು ಪ್ರತಿಕ್ರಿಯೆ ಕೊಟ್ಟಿಲ್ಲ. ಹಾಗಾಗಿ ಅನಿವಾರ್ಯವಾಗಿ ನಾನು ಈ ವಿಡಿಯೋ ಮಾಡ್ತಾಯಿದ್ದೀನಿ. ಕಳೆದ 20 ದಿನಗಳ ಹಿಂದೆ ತಾವೇನು ನಮ್ಮ ಸಾರಿಗೆ ಸಂಸ್ಥೆ ನೌಕರರ ಪರವಾಗಿ ಒಂದು ಕೇಸ್ ಹಾಕಿದ್ದೀನಿ ಅಂತ ಹೇಳ್ತಾ ಇದ್ದೀರಿ, 7049. ಆ ಕೇಸ್ ಬಗ್ಗೆ 20 ದಿವಸದಿಂದ ನಿಮ್ಮ ಜೊತೆಲಿ ಅನಿವಾರ್ಯವಾಗಿ ಒಂದು ದಿವಸ ಫೋನಲ್ಲಿ ಮಾತಾಡಿದೆ. ನಾನು ಯಾಕೆ ನಿಮ್ಮ ಜೊತೆಲಿ ಮಾತಾಡಿದೆ ಅಂದರೆ ಸರ್ ಇದು 8012 ಕೇಸ್ದು. ನೀವು ಇದಕ್ಕೆ ಅಡ್ವೊಕೇಟ್ ಆಗಿದ್ರಿ. ಏನು ಸಂಸ್ಥೆಯಲ್ಲಿ ಮುಷ್ಕರ ನಡೀತಿತ್ತು ಅನ್ನೋ ಸಂದರ್ಭದಲ್ಲಿ ತಾವು ಬಂದು ಕಾನೂನು ಸಲಹೆನ ಫ್ರೀಯಾಗಿ ಮಾಡ್ತೀನಿ ಅಂತೇಳಿ ತಾವಾಗ ತಾವು ಬಂದು ಏಕಾಏಕಿ ಒಂದು ಆಫೀಸಲ್ಲಿ ನಿಮ್ಮ ಸಂಘಟಕರ ಜೊತೆಲಿ ಬಂದು ಮಾತಾಡಿ ನಮ್ಮ ಜೊತೆ ಸೇರಿಕೊಂಡ್ರಿ. ಆನಂತರ ತಾವು ನಿಮ್ಮ ಹಾಗೂ ಚಂದ್ರ ಮಧ್ಯೆ ಏನೇನು ಭಿನ್ನಾಭಿಪ್ರಾಯ ಬಂತೋ ಗೊತ್ತಿಲ್ಲ ನನಗೆ, ತಾವು NOC ಕೊಟ್ಟು ದೂರ ಉಳಿದ್ರಿ ಆ ಕೇಸಿಂದ. ಒಂದು ಸರ್. ಎರಡನೇದು, ಅದೇ 8012 ಕೇಸ್ಗೆ ತಾವು ಸುಪ್ರೀಂ ಕೋರ್ಟಲ್ಲಿ ಆರ್ಡರ್ ತರ್ತೀನಿ ಅಂತೇಳಿ 19518 ಸರ್ ಕೇಸ್ ನಂಬರು ಸುಪ್ರೀಂ ಕೋರ್ಟ್ದಿದು. ಸರ್ ಕ್ಯಾಮ್ರಾ ಉಲ್ಟಾ ಇದೆ, ತಾನು ಉಲ್ಟಾ ಇರೋದ್ರಿಂದ ನಿಮಗೆ ಸರಿಯಾಗಿ ಕಾಣ್ತಾ ಇಲ್ಲ ಅನ್ಕೋತೀನಿ. 19518 ಕೇಸ್ ನಂಬರು 8012ಗೆ ಡೈರೆಕ್ಷನ್ಸ್ ತಗೋತೀನಿ ಅಂತ ತಾವು ಸುಪ್ರೀಂ ಕೋರ್ಟ್ಗೆ ಹೋಗ್ತೀರಿ. ಅಲ್ಲಿ ಕೇಸ್ ವಜಾ ಆಗುತ್ತೆ ಇದು. ಈ ಬಗ್ಗೆ ಕೂಡ ತಮ್ಮ ಜೊತೆಲಿ ಫೋನಲ್ಲಿ ದೂರವಾಣಿ ಮೂಲಕ ನಾನು ಮಾತಾಡಿದ್ದೀನಿ. ಆನಂತರ ಸಾರಿಗೆ ಅಧಿಕಾರಿಗಳಿಗೆ ಸಂಬಂಧಪಟ್ಟಂಗೆ ಸಾರಿಗೆ ಅಧಿಕಾರಿಗಳು ಏನಿದೆ, ಅಧಿಕಾರಿಗಳ ವಿರುದ್ಧ ಹೈಕೋರ್ಟ್ನಲ್ಲಿ ರಿಟ್ ಹಾಕ್ತೀನಿ ಏನಂತ ಹೇಳಿದ್ರಿ ಅಲ್ಲಿ ಅಂದರೆ, KSRTC ಅನೇಕ ವಿಭಾಗಗಳಲ್ಲಿ ಒಂದೇ ಕಡೆ ಬೀಡು ಬಿಟ್ಟಿರುವ ಅಧಿಕಾರಿಗಳ ವಿರುದ್ಧ ಸರ್ಕಾರ ಕ್ರಮ ಕೊಳ್ಳದೆ ಕೇವಲ ಅಮಾಯಕ ನೌಕರರ ವಿರುದ್ಧ ವಜಾ, ವರ್ಗಾವಣೆ, ಅಮಾನತು ಅಸ್ತ್ರ ಪ್ರಯೋಗಿಸುತ್ತಿದ್ದಾರೆ. ಈ ಹಿನ್ನೆಲೆಯಲ್ಲಿ ಒಂದೇ ಕಡೆ ಬೀಡು ಬಿಟ್ಟಿರುವ ಅಧಿಕಾರಿಗಳ ವಿರುದ್ಧ ರಿಟ್ ಅರ್ಜಿ ಸಲ್ಲಿಸಲಾಗುವುದು ಅಂತ ತಾವು ಇದು ಪೇಪರ್ ಕಟ್ಟಿಂಗ್ ಸರ್. ಇದಕ್ಕೆ ಸಂಬಂಧಪಟ್ಟಂಗೆ ತಾವು ಕೇಸ್ ಏನು ಮಾಡಿದ್ರಿ ನನಗದು ಗೊತ್ತಿಲ್ಲ. ಇದು 8012 ಕೇಸು ಮತ್ತು ನಮ್ಮ ಎಂಪ್ಲಾಯಿ ನಮ್ಮ ಅಧಿಕಾರಿಗಳ ವಿರುದ್ಧ ಮಾಡ್ತೀನಿ ಅಂತ ಹೇಳಿರೋದು. ಇನ್ನು ಮೂರನೇದು ನಿಮ್ಮದೇ ನಿಮ್ಮ ನೇತೃತ್ವದಲ್ಲಿ ಆದಂಥ ಕುಟುಂಬ ಕ್ಷೇಮಾಭಿವೃದ್ಧಿ ಸಂಘದ ಡಾಕ್ಯುಮೆಂಟ್. ತಾವು ಇದಕ್ಕೆ ಡೈರೆಕ್ಟರ್ ಆಗಿರ್ತೀರಿ, ಏನೋ ಮುಖ್ಯ ಕಾನೂನು ಸಲಹೆಗಾರರು ಸರ್, ಇದು ತಾವೇ ಅಂತ ಭಾವಿಸ್ತೀನಿ. ಮುಖ್ಯ ಕಾನೂನು ಸಲಹೆಗಾರರಾಗಿ ಆಯ್ಕೆಯಾಗಿರ್ತೀರಿ. ಇಲ್ಲಿ ಕೂಡ ತಾವು ಸುಮಾರು ಒಂದು 20 ಲಕ್ಷಕ್ಕೂ ಹೆಚ್ಚು ಹಣನ ನಮ್ಮ ಎಂಪ್ಲಾಯ್ಸ್ ಒಳ್ಳೇದು ಮಾಡ್ತೀನಿ ಅಂತೇಳಿ ಮೆಂಬರ್ಶಿಪ್ ಮಾಡ್ಕೊಂಡು ಕಲೆಕ್ಟ್ ಮಾಡಿರ್ತೀರಿ. ನಿಮ್ಮಲ್ಲಿ ಏನು ನಡೀತೋ ಗೊತ್ತಿಲ್ಲ, ಅನಿವಾರ್ಯ ಕಾರಣಗಳಿಂದ ತಾವು ಅಲ್ಲಿ ರಾಜೀನಾಮೆ ಕೊಟ್ಟು ಹೊರಗಡೆ ಹೋಗಿ ನೌಕರನ್ನ ನಡ್ನೀರಲ್ಲಿ ಕೈ ಬಿಟ್ಟಿರ್ತೀರಿ.
ಮತ್ತಿನ್ನೊಂದು HD ಕೋಟೆ ಒಬ್ಬ ಚಾಲಕನ ಮಡಿಕೇರಿ ಇದರಲ್ಲಿ ಜೈಲಲ್ಲಿ ತಾವು ಬಿಡುಗಡೆಗೊಳಿಸ್ತೀನಿ ಅಂತೇಳಿ ಒಂದು ವಿಡಿಯೋ ಮಾಡಿ ಫೇಸ್ಬುಕ್ ಲೈವ್ ಮಾಡಿ ಅಲ್ಲಿ ಕೂಡ ತಾವು ಏನು ಮಾಡಿದ್ರಿ ಅದನ್ನು ಹೇಳಲ್ಲ. ಈ ಮೂರು ಪ್ರಕರಣಗಳಲ್ಲಿ ಅನುಭವದ ಮೇಲೆ ತಾವು ಏನು ಮಾಡ್ತೀರಿ ಅಂತ ನಾನು ಫೋನ್ ಮಾಡಿ ಕೇಳಿದೆ ಸರ್. ಅದನ್ನು ನೀವು ಅಲ್ಲಿ ಕ್ಲಾರಿಫಿಕೇಶನ್ ಕೊಟ್ಟ ಮೇಲೆ ಕೂಡ ನಿನ್ನೆ ವಿಡಿಯೋ ಮಾಡಬೇಕಾದ್ರೆ SLC ಓದಿರೋ ನೀನು ನನ್ನನ್ನು ಪ್ರಶ್ನೆ ಮಾಡಿದೆ ಅಂತ. ಸರ್, ಯಾಕೆ ಸರ್ ಪ್ರಶ್ನೆ ಮಾಡಬಾರ್ದು? ನಿಮ್ಮನ್ನು ಯಾಕೆ ಪ್ರಶ್ನೆ ಮಾಡಬಾರ್ದು ಹೇಳಿ? ತಾವು MA LLB international law ಮಾಡಿದ್ದೀರಿ ಅಂತ ತಮಗೇನು 2 ಆಧಾರ್ ಕಾರ್ಡ್ ಕೊಟ್ಟವ್ರ ಸರ್? ಇಲ್ಲ 2 ಪ್ಯಾನ್ ಕಾರ್ಡ್ ಕೊಟ್ಟವ್ರ ಸರ್? ನನಗೂ ಒಂದೇ ಆಧಾರ್ ಕಾರ್ಡು, ನಿಮಗೂ ಒಂದೇ ಆಧಾರ್ ಕಾರ್ಡು ಅಲ್ವಾ ಸರ್? ಮತ್ತಿನ್ನೊಂದು, ನಾನು SLCನೇ ಸರ್. ನನ್ನ ಉದ್ಯೋಗಕ್ಕೆ ನಾನೇನು ಅವಶ್ಯಕತೆ ಇದೆ ಕ್ವಾಲಿಫಿಕೇಷನು, ಆ ಕ್ವಾಲಿಫಿಕೇಷನ್ ನಾನು ತೊಗೊಂಡಿದ್ದೀನಿ, SLC ಸಾಕಿದೆ ಸರ್. ತಾವು ಅಷ್ಟೆಲ್ಲ ದೊಡ್ಡ ಮನುಷ್ಯರಾಗಿ ನಿನ್ನೆ ಯಾವ ಮಟ್ಟಕ್ಕೆ ಮಾತಾಡ್ತೀರಿ? ಮಾಂಸಖಂಡ ಇಲ್ಲ ಅಂತ ಯಾರೋ ಒಬ್ರಿಗೆ ಹೇಳ್ತೀರಿ ಸರ್. ಅವ್ರಿಗೆ ಫೋನಲ್ಲಿ ನೀವು ಮಾತಾಡಿ ಅಂತ ಎಟ್ಕೊಟ್ಟಿದ್ದು ಆಡಿಯೋ ಬೇಕಾದ್ರೆ ತಮ್ಮ ಪರ್ಸ್ನಲ್ ಆಗಿ ಕಳಿಸ್ಕೊಡ್ತೀನಿ ಸರ್. ತಾವು ಯಾರೋ ಒಬ್ರಿಗೆ ಮಾತಾಡಿ, ಇಲ್ಲ ಮಾತಾಡಿ ನೀವು ಬಿಡಬೇಡಿ, ನಿಮ್ಮಂಥವ್ರು ಮಾತಾಡಿದ್ರೆ ನಮಗೆ ಕೆಲಸ ಮಾಡೋಕ್ಕೂ ಮೋಸ ಬರ್ತದೆ ಅಂತ ಪ್ರೇರಣೆ ಕೊಟ್ಟಿದ್ದು ನನ್ನ ಹತ್ರ ಆಡಿಯೋ ಇದೆ ಸರ್, ನಾನು ಕಳಿಸ್ಕೊಡ್ತೀನಿ ಸರ್. ದಯವಿಟ್ಟು ಅನ್ಯತಾ ಭಾವಿಸ್ಬೇಡಿ. ತಾವು ಹಿರಿಯರಿದ್ದೀರಿ, ವಕೀಲರು ಬೇರೆ. ತಾವು ಯಾವ್ದಾದ್ರು ಒಂದು ಸಾಧನೆ ಮಾಡೋಕ್ಕೆ ಮುಂಚೆ ಎಂಪ್ಲಾಯೀಸ್ಗೆ ಒಂದು 5,000 ಜನಕ್ಕೋ ಒಂದು 10,000 ಜನಕ್ಕೋ ಸಾಧನೆ ಮಾಡೋಕ್ಕೆ ಮುಂಚೆ ತಾವು ಫೇಸ್ಬುಕ್ ಲೈವ್ ಬಂದು ನಾನು ಹಿಂಗೆ ಮಾಡ್ತೀನಿ ಹಂಗೆ ಮಾಡ್ತೀನಿ ಅಂತ ಹೇಳೋದು ಬಿಟ್ಬಿಟ್ಟು, ದಯಮಾಡಿ ಒಂದು ಸಾಧನೆ ಆದಮೇಲೆ ಅದ್ರ ಕಾಪಿ ಇಟ್ಕೊಂಡು ನೀವು ಯಾರ್ಯಾರಿಗೆ ಅನುಕೂಲ ಮಾಡಿಕೊಟ್ಟಿದ್ದೀರಿ ಅವರೆಲ್ಲ ಜೊತೇಲಿ ಕೂರಿಸ್ಕೊಂಡು ಒಂದು ವಿಡಿಯೋ ಮಾಡಿ ಸರ್. ಆ ದಾಖಲೆ ಇಟ್ಕೊಂಡು ನಮ್ಮ ಮನೆದೇವ್ರ ಫೋಟೋನ ತೆಗೆದಾಕ್ಬಿಟ್ಟು ನಿಮ್ಮ ಫೋಟೋ ಇಟ್ಟು ಪೂಜೆ ಮಾಡ್ತೀವಿ ಸರ್. ಸ್ವಲ್ಪ ನೀವೇ ಅರ್ಥ ಮಾಡ್ಕೋಬೇಕು ಸರ್, ನಾವೇನು ಹೇಳೋಕೆ ಗೊತ್ತಾಯ್ತಾ ಇಲ್ಲ ನನಗೆ. ಆಮೇಲೆ ನಿಜ ಸರ್, ತಾವು ಏನು FIR ಆಗಿತ್ತು ಆ ಟೈಮಲ್ಲಿ ಮುಷ್ಕರ ಸಂದರ್ಭದಲ್ಲಿ ಅವ್ರಿಗೆ 1 ರೂಪಾಯಿ ದುಡ್ಡು ತಗೊಳ್ದೆ FIRನ ಇದು ಬೇಲ್ ಕೊಡಿಸಿದ್ದೀರಿ, ಕೆಲವು ಕೇಸ್ಗಳನ್ನೂ ಕ್ಲಿಯರ್ ಮಾಡಿಸ್ಕೊಟ್ಟಿದ್ದೀರಿ. ಹಾಗಂತ ಹೇಳ್ದಕ್ಕೆ ನೀವು ಎಂಟೈರ್ ಸಾರಿಗೆ ನಿಗಮದ 1,07,000 ಜನ ಏನಿದ್ದೀರಿ ಅಷ್ಟು ಜನಕ್ಕೆ ತಾವೇನು ಮಹಾತ್ಮರ ಸ್ಥಾನ ತುಂಬ ಕೆಲಸ ಮಾಡೋಕೆ ಹೋಗ್ಬೇಡಿ ಸರ್. ನಿಮ್ಮ ಕ್ಲೈಂಟ್ ಏನಿದ್ದಾರೆ, ನಿಮ್ಮ ಹತ್ರ ಏನು ವಕಾಲತ್ತು ಹಾಕಿ ಅಂತ ಬಂದಿರ್ತಾರೆ, ಅವ್ರಿಗೆ ಮಾತ್ರ ನಿಮ್ಮ ಕೆಲಸ ಮಾಡಿಕೊಡಿ ಸರ್, ಸಾಕು. ಸಮಸ್ತ ಸಾರಿಗೆ ನೌಕರರಿಗೆ ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ನಿಗಮದ ಎಂಪ್ಲಾಯೀಸ್ ವಿಚಾರ ಬಂದಾಗ ನಾನು ಒಬ್ಬ ಎಂಪ್ಲಾಯ್ ಆಗಿ ನಿಮ್ಮನ್ನು ಮಾತಾಡಲೇಬೇಕಾಯ್ತದೆ, ಅನಿವಾರ್ಯ ಸರ್, ಮಾತಾಡಿದ್ದೀನಿ. ಆಮೇಲೆ ತಾವೇನು ನನ್ನ ಹೆಸರು ಉಲ್ಲೇಖ ಮಾಡದೆ ಮಾತಾಡಿದ್ದೀರಿ. ನನ್ನ ಹೆಸರು ಉಲ್ಲೇಖ ಮಾಡದೆ ಮಾತಾಡಿರೋದ್ರಿಂದ ನಾನು ಈ ವಿಡಿಯೋನ ನಿಮಗೆ ಅಂತ ಹೇಳೋಕ್ಕಾಗಲ್ಲ. ನೀವೇನಾದ್ರು ನಮಗೆ ಮಾತಾಡಿದರೆ ಮಾತ್ರ ಈ ವಿಡಿಯೋ ನಿಮಗೆ ಸಂಬಂಧಪಡುತ್ತೆ ಸರ್, ಇಲ್ಲಾಂದರೆ ಈ ವಿಡಿಯೋ ನಿಮಗೆ ಸಂಬಂಧಪಡೋದ ಸರ್. ಅನ್ಯತಾ ಭಾವಿಸ್ಬೇಡಿ. ನಾವು SLC based sir, qualification ಕಡಿಮೆ, ನಾವು ಹಿಂಗೆ ಮಾತಾಡೋದು. ತಾವು ಬೇಜಾರು ಮಾಡ್ಕೊಂಡ್ರು ಪರವಾಗಿಲ್ಲ ಸರ್, ಮಾಡ್ಕೋಬೇಡಿ, ಬೇಜಾರು ಮಾಡ್ಕೋಬೇಡಿ ಅಂತ ಹೇಳಲ್ಲ ಸರ್. ಮಾತಾಡೋದೆಲ್ಲ ಮಾತಾಡ್ಬಿಟ್ಟು ಕ್ಷಮಿಸಿ ಅಂತ ನಾನು ಕೇಳೋಕ್ಕೆ ರೆಡಿ ಇಲ್ಲ ಸರ್. ತಾವು ದಯಮಾಡಿ ಕಾರ್ಮಿಕರಿಗೆ ಏನಾದ್ರು ಒಂದು ನ್ಯಾಯ ಕೊಡಿಸಿ, ಕೊಡಿಸಿದ ಮೇಲೆ ವಿಡಿಯೋ ಮಾಡಿ ಸರ್, ವಿಡಿಯೋ ಮಾಡಿ ಹಾಕಿ ಸರ್. ನಾನು ಆಗಲೇ ಹೇಳ್ದಂಗೆ ನಮ್ಮ ಮನೆದೇವ್ರ ಫೋಟೋನ ತೆಗೆದು ಇಟ್ಟುಬಿಟ್ಟು ನಿಮ್ಮ ಫೋಟೋ ಇಟ್ಟು ಪೂಜೆ ಮಾಡ್ತೀನಿ ಸರ್. Thank you sir.